ನಾನು ಕಳೆದ ಮೂವತ್ತು ವರ್ಷಗಳಿಂದ ಮಕ್ಕಳ ನಾಟಕ ಬರಿತಾ ಇದ್ದೀನಿ ಮತ್ತು ಮಕ್ಕಳ ಜೊತೆಗೆ ಅವರನ್ನು ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಅವರ ಶಿಕ್ಷಣ ಯಾಕೆ ಅನ್ನೋದನ್ನು ಕೂಡ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಇಂಥದ್ರಲ್ಲಿ ಏನಾಗಿದೆ ಅಂತಂದರೆ, ಇವರಿಗೆ ಪ್ರಾಥಮಿಕ ಶಿಕ್ಷಣದಲ್ಲಿ ನೆಲಗುರುತುಗಳ ಮೂಲಕ, ನುಡಿಗುರುತು ಮತ್ತು ನೆಲಗುರುತುಗಳ ಮೂಲಕ ಶಿಕ್ಷಣ ಆಗಲಿಲ್ಲ ಅಂತಂದರೆ ಅವ್ರಿಗೊಂದು ನೆಲದ ಬಗ್ಗೆ ಏನೂ ಗೊತ್ತಾಗಲ್ಲ, ಅವರ ಪರಂಪರೆ ಬಗ್ಗೆ ಗೊತ್ತಾಗಲ್ಲ. ಆ ಕಾರಣಕ್ಕಾಗಿಯೇ ಅದನ್ನು ಆಧರಿಸೇ ಶಿಕ್ಷಣ ರೂಪುಗೊಳ್ಬೇಕು ಅನ್ನೋದು ನನ್ನ ಉದ್ದೇಶ. ಆ ಕಾರಣಕ್ಕಾಗಿ ನಾನು ಅದಕ್ಕಾಗಿ ನಾಟಕಗಳು ಬರಿತಾಯಿದ್ದೀನಿ. ಸೊ ಈಗ ಈ ನುಡಿಗುರುತು ನೆಲಗುರುತುಗಳನ್ನ ಕಳೆದು ಕಳೆದ ಒಂದು ಒಂದೂವರೆ ಎರಡು ತಿಂಗಳಿಂದ ಒಂದು ಸುಮಾರು ಹದಿನೈದು ನಾಟಕ ಬರೆದಿದ್ದೀನಿ. ಈಗ ಇಲ್ಲಿಗೆ ಬಂದ ಮೇಲೆ ಒಂದು ನಾಟಕ ಬರೆದಿದ್ದೀನಿ, ಕುಸ್ಕುಸ್ ನಾಟಕ. ಆ ನಾಟಕನ ಇವರು ಪ್ರದರ್ಶನ ಮಾಡ್ತಾಯಿದ್ದಾರೆ. ಇನ್ನೊಂದು ಎಡಹಳ್ಳಿಯಲ್ಲಿ ಅಕ್ಕಿ ಆಡುವಂಥ ಒಂದು ನಾಟಕ ಆಗ್ತಾಯಿದೆ. ಇನ್ನೊಂದು ಬೂದಿಕೋಟೆಯಲ್ಲಿ ಗರಿಕೆ ತಂಡದ ಜೊತೆಗೆ ಅವರೊಂದು ಗಾದೆ ಗುರಕ್ಕ ಅಂತ ನಾಟಕ ಮಾಡ್ತಾಯಿದ್ದಾರೆ. ಒಟ್ಟು ನನ್ನ ಆ ನಾಲ್ಕು ನಾಟಕಗಳು ಇಲ್ಲಿ ಎರಡು ದಿನ ಪ್ರದರ್ಶನಗೊಳ್ಳುತ್ತವೆ. ಇನ್ನೊಂದು ಶ್ರೀ ಶ್ರೀರಂಗಪಟ್ಟಣದಿಂದ ಗಮ್ಯ ಅಂತ ಒಂದು ತಂಡ ಬರ್ತಾಯಿದೆ, ಅವ್ರಿಗೂ ಹೊಸ ನಾಟಕ ಬರೆದಿದ್ದೀನಿ. ಇದಿಷ್ಟು ನಾಟಕಗಳು ಪ್ರದರ್ಶನಗೊಳ್ಳುತ್ತವೆ.
ಯಾವತ್ತು ಸರ್?
ಹದಿನೆಂಟು ಮತ್ತು ಹತ್ತೊಂಬತ್ತು ಮೇ ಹದಿನೆಂಟು ಮತ್ತು ಹತ್ತೊಂಬತ್ತು ಚೆನ್ನಯ್ಯ ರಂಗಮಂದಿರದಲ್ಲಿ. ಇಲ್ಲಿ ಮಳೆ ಬರೋ ಪ್ರಯುಕ್ತ ಇಲ್ಲೇ ಮಾಡ್ಬೇಕು ಅಂದ್ಕೊಂಡಿದ್ವಿ, ಆದರೆ ಇಲ್ಲಿ ಮಳೆ ಬರ್ಬೋದು ಅನ್ನೋ ಸೂಚನೆ ಇರೋದ್ರಿಂದಾಗಿ ನಾವು ರಂಗಮಂದಿರದಲ್ಲಿ ಮಾಡ್ತಾಯಿದ್ವಿ.
ಅಂದರೆ ಈ ಬಾರಿ ಈ ಬಾರಿ ಬೇಸಿಗೆ ಶಿಬಿರ ಹೆಂಗಿತ್ತು ಸರ್?
ನೂರೈವತ್ತು ಮಕ್ಕಳು ಭಾಗವಹಿಸ್ತಾರೆ ಹೆಚ್ಚು ಕಮ್ಮಿ.
ಏನು ಯಾವ ಎಷ್ಟು ದಿವಸ ಪ್ರಾರಂಭ ಆಗಿ ಏನು
ಅದು ಮೇ ಒಂದರಿಂದ ಇದುವರೆಗೂ ನಡೀತಾ ಇದೆ. ಹದಿನೆಂಟು ಹತ್ತೊಂಬತ್ತು ಕೊನೆ ಆಗುತ್ತೆ. ಮೇ ಒಂದರಿಂದ ಆರಂಭ ಮಾಡಿದ್ದೀವಿ. ಅಲ್ಲಿ ಆರು ಕಡೆಗೆ ನಾವು ಪ್ರಯತ್ನ ಪಟ್ವಿ, ಒಂದು ಎರಡು ಕಡೆಗೆ ನಮಗೆ ಮಕ್ಕಳ ಕೊರತೆಯಿಂದಾಗಿ ಅಲ್ಲಿ ಮಾಡೋಕ್ಕಾಗಲಿಲ್ಲ. ಎಲ್ಲೆಲ್ಲಿ ಮಕ್ಕಳು ಸಿಗ್ತಾಯಿದ್ರು ಸಿಗ್ತಾರೋ ಅಲ್ಲೆಲ್ಲ ಮಾಡ್ತಾಯಿದ್ವಿ.
ಈ ಯಾವ ಥರ ಕಲ್ತಿದ್ದಾರೆ ಸರ್ ಈ ಶಿಬಿರದಲ್ಲಿ?
ನೀವೇ ನೋಡಿ ಕೇಳಿ ಆ ಮಕ್ಕಳನ್ನ ನೀವೇ ಹೇಳ್ತಾರೆ, ಅಥವಾ ಅವ್ರು ಮಾಡೋದನ್ನು ನೋಡಿ ಗೊತ್ತಾಗುತ್ತೆ. ಭಾಳ ಅದ್ಭುತವಾಗಿ ಮಾಡ್ತಾರೆ ಮಕ್ಕಳಿಗೆ. ಅವ್ರಿಗೆ ಅವರಂಥ ನಟರು ಇನ್ನೊಬ್ರು ಇಲ್ಲ ನನ್ನ ಪ್ರಕಾರ. ಅದಕ್ಕೆ ಚಾರ್ಲಿ ಚಾಪ್ಲಿನ್ ಹೇಳೋದು child is the best actor ಅಂತ, kid is the best actor.
ನೀವು ನೀವು ಮಕ್ಕಳಾಗಿ ಅವ್ರಿಗೆ ಇದು
ಒಂದು ಸ್ವಲ್ಪ ಅರ್ಥ ಆಗ್ತಾರೆ ಅವರು, ಅವ್ರು ಯಾ ಅವ್ರ ಸೈಕಾಲಜಿ ಅರ್ಥ ಆಗುತ್ತೆ. ಆಮೇಲೆ ನಂಗೆ ಇಷ್ಟ ಅವರು, ಯಾಕಂದರೆ ಶುದ್ಧವಾಗಿರ್ತಾರೆ ಅವರು, ದೊಡ್ಡವ್ರ ಥರ ಇರೋಲ್ಲ, ಪ್ರಿಟೆನ್ಷನ್ಸ್ ಇರಲ್ಲ. ಆಮೇಲೆ ನಾನು ಯಾರು ಯಾರನ್ನೂ ಮೆಚ್ಚಿಸ್ಬೇಕು ಅನ್ನೋ ಥರಕ್ಕಿರಲ್ಲ ಅವರು, ಸಹಜವಾಗಿರ್ತಾರೆ. ಅದರಿಂದ ಇಷ್ಟ ಆಗುತ್ತೆ.
ಬುಡ್ಡಿ ದೀಪ ಟ್ರಸ್ಟ್ ವತಿಯಿಂದ ಕೋಲಾರ ತಾಲೂಕು ಮತ್ತು ಬಂಗಾರಪೇಟೆ ತಾಲೂಕಿನಲ್ಲಿ ಸರ್ಕಾರಿ ಶಾಲೆಯ ಮಕ್ಕಳು ಮಕ್ಕಳಿಗಾಗಿ ಐದು ಜಾಗದಲ್ಲಿ ಶಿಬಿರಗಳು ನಡೀತಾ ಇದೆ. ಆ ಮಕ್ಕಳಿಗೆ ಆಟದ ಮೂಲಕ ಕಲಿಕೆ ಕಲಿಕೆ ಇದು ಕಲಿಸ್ಕೊಡ್ತಾ ಇದ್ದಾರೆ. ಮತ್ತು ಮಕ್ಕಳಲ್ಲಿ ಈ ಆತ್ಮವಿಶ್ವಾಸ ತುಂಬುವಂಥ ಕೆಲಸ, ಅವರ ಅವರಲ್ಲಿರೋ ಕೀಳರಿಮೆ ಹೋಗಲಾಡಿಸುವಂಥ ಕೆಲಸಗಳನ್ನು ಮಾಡ್ತಾಯಿದ್ದೀರಿ. ಜೊತೆಗೆ ಆಟದೊಂದಿಗೆ ಪಾಠ ಮತ್ತು ಅವರು ಏಕಾಗ್ರತೆ ವೃದ್ಧಿಸೋದಕ್ಕೆ ಮಾಡುವಂಥ ಚಟುವಟಿಕೆಗಳನ್ನೆಲ್ಲ ಹಮ್ಮಿಕೊಂಡಿದ್ದೇವೆ. ಇದಾದ ನಂತರ ಅವರಿಗೆ ಭಾಷೆ ಉಚ್ಚಾರಣೆ ಮಾಡುವಂಥದ್ದಾಗಿರಲಿ, ಮತ್ತು ಅವರಿಗೆ ಅಭಿನಯ ಕೂಡ ಕಲಿಸ್ಕೊಡ್ತಾ ಇದ್ದೀರಿ.
ಅದ್ರ ಅದಕ್ಕೋಸ್ಕರ ಎಲ್ಲ ಕ್ಷ ಇದರಲ್ಲೂ ಶಾಲೆಗಳಲ್ಲೂ ಐದು ಜಾಗದಲ್ಲೂ ಒಂದೊಂದು ನಾಟಕ ಮಾಡ್ತಾಯಿದ್ದಾರೆ. ಅದರಲ್ಲಿ ಕೋಲಾರ ನಚಿಕೇತ ಇದು ನಚಿಕೇತ ನಿಲಯದ ಆವರಣದ ಬುದ್ಧವಿಹಾರದಲ್ಲಿರುವಂಥ ಕೋಲಾರ ನಗರದ ಮಕ್ಕಳಿಗಾಗಿ ಕುಸ್ ಕುಸ್ ದಿಲ್ ಕುಸ್ ನಾಟಕನ ಇದು ಮಾಡ್ತಾಯಿದ್ದೀರಿ. ಮತ್ತು ಯಡಹಳ್ಳಿಯಲ್ಲಿ ಅಕ್ಕಿ ಹಾಡು ನಾಟಕ ಮಕ್ಕಳಿಗೆ ಇದು ಮಾಡ್ತಾಯಿದ್ದೀರಿ. ಈಗ ಗರಿಕೆ ಇದರಲ್ಲಿ ಗರಿಕೆ ಸಂಸ್ಥೆಯವರಲ್ಲಿ ಒಂದು ನಾಟಕ ಇದಾಗ್ತಾಯಿದೆ. ಮತ್ತು ಇನ್ನು ಹೊರಗಡೆಯಿಂದ ಚಿಕ್ಕಮಾರಿ ದೊಡ್ಡ ಮಾರಿ ಅನ್ನೋ ಒಂದು ನಾಟಕನ ಮಂಡ್ಯ ಜಿಲ್ಲೆಯಿಂದ ಬಂದು ಇದು ಮಾಡ್ತಿದ್ದಾರೆ.
ಪ್ರಿಪೇರ್ ಆಗಿದ್ದಾರೆ.
ಸರ್, ಪ್ರಿಪೇರ್ ಆಗ್ತಿದ್ದಾರೆ. ಒಳ್ಳೆ ರೀತಿಯಲ್ಲಿ ಒಳ್ಳೆಯ ನುರಿತ ಸಂಪನ್ಮೂಲ ವ್ಯಕ್ತಿಗಳು ಬಂದು ತರಬೇತಿ ಕೊಟ್ಟಿದ್ದಾರೆ. ತ ಎಲ್ಲರೂ ಬಂದು ತೊಡಸ್ಕೊಂಡು ರಾಜ್ಯದಲ್ಲಿರುವಂಥ ಎಲ್ಲ ಹಿರಿಯ ರಂಗಕರ್ಮಿಗಳು ಮತ್ತು ಶಿಕ್ಷಣ ತಜ್ಞರು ಇವರೆಲ್ಲ ಬಂದು ಇಲ್ಲಿರೋ ನಿರ್ದೇಶಕರಿಗೆ ಟ್ರೈನಿಂಗ್ ತರಬೇತಿ ಕೊಟ್ಟು ನಂತರ ಈ ಮಕ್ಕಳಿಗೆ ತರಬೇತಿ ನೀಡೋದಕ್ಕೆ ಇದು ಮಾಡಿದ್ದಾರೆ. ಇದ್ರ ಮಧ್ಯೆ ಮಕ್ಕಳ ಜೊತೆಯಲ್ಲೂ ಬಂದು ಹಿರಿಯ ಶಿಕ್ಷಣ ತಜ್ಞರು ಇವರೆಲ್ಲ ಬಂದು ತೊಡಸ್ಕೊಳ್ತಾ ಇದ್ದಾರೆ. ಈ ಶಿಬಿರದಲ್ಲಿ ನಾಲ್ಕು ವರ್ಷದಿಂದ ಒಂಬತ್ತನೇ ನಾಲ್ಕು ವರ್ಷದಿಂದ ಹದಿಮೂರು ವರ್ಷದವರೆಗೂ ಮಕ್ಕಳಿಗೋಸ್ಕರ ಇದು ಮಾಡ್ತಾ ಇದ್ದೀರಿ. ಆದರೆ ಈ ಕೆಲವರು ಪೇರೆಂಟ್ಸ್ ಈ ಶಿಬಿರ ನೋಡಿ ಕೆಲವು ಚಿಕ್ಕ ವಯಸ್ಸು ಮಕ್ಕಳನ್ನ ಕರ್ಕೊಂಬಂದ್ಬಿಟ್ಟಿದ್ದಾರೆ.